ಸಚಿವ ಸಂಪುಟ ವಿಸ್ತರಣೆ ಬಗ್ಗೆ ಸದ್ಯಕ್ಕೆ ಏನೂ ಮಾತನಾಡದಂತೆ ಎಲ್ಲಾ ಶಾಸಕರಿಗೆ ನಮ್ಮ ಹೈಕಮಾಂಡ್ ಸೂಚನೆ ಕೊಟ್ಟಿದೆ. ಅದೇ ರೀತಿ ನಾವು ಕೂಡ ಸಿಎಂ ಹಾಗೂ ಡಿಸಿಎಂ ಅವರ ಸೂಚನೆ ಪಾಲನೆ ಮಾಡ್ತೀವಿ. ಕಾಲ ಕೂಡಿ ಬರಲಿ, ನಾನು ಸಚಿವನಾಗ್ತೀನಿ ಅಂತ ಶಾಸಕ ಎನ್ಎಚ್ ಕೋನರಡ್ಡಿ ಹೇಳಿದ್ದಾರೆ. ಧಾರವಾಡದಲ್ಲಿ ಮಾತನಾಡಿದ ಕೋನರಡ್ಡಿ, ಸಚಿವ ಸ್ಥಾನ ಕೊಡ್ತೀವಿ ಅಂದ್ರೆ ಯಾರು ಬೇಡ ಅನ್ನೋದಿಲ್ಲ. ನಾನು ಸಚಿವನಾದ್ರೆ ಕೆಲಸ ಮಾಡಿಸಿ ತೋರಿಸ್ತೇನೆ. ಸದ್ಯಕ್ಕೆ ಆ ವಿಷಯ ಬೇರೆ. ಈಗಂತೂ ಸಿಎಂ ಹಾಗೂ ಡಿಸಿಎಂ ಅವರ ನಿರ್ದೇಶನ ಏನಿದೆಯೋ ಅದನ್ನ ಪಾಲನೆ ಮಾಡ್ತೀವಿ ಎಂದಿದ್ದಾರೆ. ದಲಿತ ಸಿಎಂ ಆಗುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ ಕೋನರಡ್ಡಿ, ಡಿಸಿಎಂ ಅವರೇ ಈ ಮೊದಲು ಸಿಎಂ ಸ್ಥಾನ ಸದ್ಯಕ್ಕೆ ಖಾಲಿ ಇಲ್ಲ ಎಂದಿದ್ದಾರೆ. ಈ ಬಗ್ಗೆ ಯಾರೂ ಏನನ್ನೂ ಮಾತನಾಡಬೇಡಿ ಎಂದು ಹೈಕಮಾಂಡ್ ಸೂಚನೆ ಕೊಟ್ಟಿದೆ ಎಂದಿದ್ದಾರೆ.
ಈಗ ನಮಗೆ ಹೈಕಮಾಂಡ್ದವರು ಒಂದು ನಿರ್ದೇಶನ ಕೊಟ್ಟಾರ, ಯಾವ ಶಾಸಕರು ಮಾತನಾಡಬಾರ್ದು ಈ ವಿಷಯಕ್ಕವಾಗಿ, ಉಳ್ಕಿದ ವಿಷಯ ಮಾತಾಡ್ರಿ, ಮಂತ್ರಿಮಂಡಲ ಇರ್ಬೋದು, ಈ ಸರ್ಕಾರ ಬಗ್ಗೆ ಅದು ಯಾರೂ ಮಾತನಾಡಬಾರ್ದು ಅಂತ ನಿರ್ದೇಶನ ಕೊಟ್ಟರಿಂದ ನಾವು ಹೈಕಮಾಂಡ್ ಡೈರೆಕ್ಷನ್ನು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ ನಿರ್ದೇಶನ ಪಾಲನೆಯನ್ನು ಮಾಡುತ್ತೇವೆ.